ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ಮಿರರ್ನ ನೋಡಿಕೊಂಡು ರೆಡಿ ಆಗ್ತಾ ಇರ್ತಾನೆ, ಸೂಟ್ ಹಾಕೊಂಡಿರ್ತಾನೆ. ಅದನ್ನು ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆಹಾ, ಹೀರೋ ಥರ ಕಾಣಿಸ್ತಾ ಇದ್ದೀನಿ ನಾನು ಅಂತ ಹೇಳ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಮುತ್ತು ಬಂದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಹರಿ, ರೆಡಿ ಆದ್ಯಾ ಅಂತ ಕೇಳಿದ್ದಕ್ಕೆ, ರೆಡಿ ಆದೆ ಅಣ್ಣ, ಎಲ್ಲ ಕರೆಕ್ಟಾಗಿದೆ ತಾನೇ ಸೈಜ್ ಎಲ್ಲ ಅಂತ ಮುತ್ತು ಕೇಳ್ತಾನೆ. ಅದಕ್ಕೆ ಎಲ್ಲ ಕರೆಕ್ಟಾಗೇ ಇದೆ ಅಣ್ಣ, ಆದರೆ ಒಳಗಡೆ ಮೆಟೀರಿಯಲ್ ಸ್ವಲ್ಪ ಚೇಂಜ್ ಆಗಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ಇದೊಂದು ಸಲ ಹಾಕು, ನೆಕ್ಸ್ಟ್ ಟೈಮು ನಾನು ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಮುತ್ತು. ಅದಕ್ಕೆ ಅಯ್ಯೋ ಒಂದು ಸಲ ರಿಸೆಪ್ಷನ್ ಆಗ್ತಾ ಇರೋದೇ ಹೆಚ್ಚು ಅಣ್ಣ ನಮಗಿರೋ ಪರಿಸ್ಥಿತಿನಲ್ಲಿ, ಅಂಥದ್ರಲ್ಲಿ ಇನ್ನೊಮ್ಮೆ ರೆಡಿ ಮಾಡಿಸ್ಕೊಡ್ತೀಯಾ, ಅದು ಯಾವಾಗ ಅಂತ ಕೇಳಿದ್ದಕ್ಕೆ, ಅಯ್ಯೋ ಬಿಡೋ, ನಾಮಕರಣಕ್ಕೆ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಹರಿ ಖುಷಿ ಪಡ್ತಾ ಇರ್ತಾನೆ. ಅಷ್ಟರೊಳಗಡೆ ಭಾರತಿ ಅಲ್ಲಿಗೆ ಹತ್ಕೊಂಡು ಬರ್ತಾಳೆ. ಏನಾಯಿತು ಭಾರತಿ, ಯಾಕೆ ಅಳ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಏನಾಯ್ತು ಅವರು ರೆಡಿ ಆದ್ರಾ ಚಂದನ ಅವರು ಅಂತ ಮುತ್ತು ಕೇಳ್ತಾರೆ. ಅದಕ್ಕೆ ಅವರು ರೆಡಿ ಆಗಲ್ವಂತೆ ಅಂತ ಹತ್ಕೊಂಡು ಬಾರಿ ಭಾರತಿ ಹೇಳ್ತಾಳೆ. ಅದಕ್ಕೆ ರೆಡಿ ಆಗಲ್ವಂತ ಅಂತ ಶಾಕ್ ಆಗ್ತಾರೆ. ಹ್ಞೂ ರೆಡಿ ಆಗಲ್ವಂತೆ, ನನಗೆ ಬೈದು ಕಳಿಸಿದ್ರು ಅವರು ಅಂತ ಹೇಳಿದ್ದಕ್ಕೆ, ಯಾಕೆ ಬೈದರು ಅಂತ ಹೇಳಿಕ್ಕೆ, ಏ ಥೂ ಹೋಗು ಅಂತ ಹೇಳೋದು ಒಂದೇ ಬಾಕಿ, ಆ ಥರ ಇತ್ತು ದಾಂಟಿ ಅವರು, ನಾನು ರೆಡಿ ಆಗಲ್ಲ ಹೋಗು ಅಂತ ಕಳಿಸ್ಬಿಟ್ರು ಅಂತ ಹೇಳಿದ್ದಕ್ಕೆ ಹರಿ, ಇಲ್ಲ ಅವ್ರು ಆ ಥರ ಎಲ್ಲ ಮಾತಾಡೋರೇ ಅಲ್ಲ, ರೂಢಾಗೆಲ್ಲ ಮಾತಾಡಲ್ಲ ಅವರು, ನೀನೇ ಏನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀಯಾ ಅಂತ ಹೇಳಿದ್ದಕ್ಕೆ, ನೀನು ಹೆಂಡ್ತಿ ಅಂತ ನೀನು ವಹಿಸ್ಕೊಂಡು ಬರಬೇಡ, ಅವ್ರು ಹಾಗೇನೆ ಬೈದು ಕಳಿಸಿದ್ದು ನನಗೆ, ನಾನೇನು ಹೊರಗ್ಲನ್ನವಳ, ಯಾಕೆ ಹಾಗೆ ಬೈದರು ಅವ್ರು ನನಗೆ, ಪ್ರೀತಿಯಿಂದ ರೆಡಿ ಮಾಡೋಣ ಅಂತ ಹೋಗಿದ್ದೆ ನಾನು ಅಲ್ಲಿಗೆ ಅಂತ ಹತ್ಕೊಂಡು ಭಾರತಿ ಹೇಳ್ತಾಳೆ. ಅದಕ್ಕೆ ಮುತ್ತು, ಅಯ್ಯೋ ಬೇಜಾರು ಮಾಡ್ಕೋಬೇಡ ಭಾರತಿ, ಅವರು ನಿನಗೆ ಪರಿಚಯ ಇಲ್ವಲ್ಲ ಅದಕ್ಕೋಸ್ಕರ ಆ ಥರ ಮಾತಾಡಿರ್ತಾರೆ ಅಷ್ಟೇ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಹರಿ, ಇಲ್ಲ ಅವ್ರು ಆ ಥರ ಎಲ್ಲ ಮಾತಾಡೋರಲ್ಲ ಅಂತ ಹೇಳಿದ್ದಕ್ಕೆ ಭಾರತಿ, ನಿಜ ಹೇಳು ಹರಿ, ನಿಮ್ಮಿಬ್ಬರ ಮಧ್ಯದಲ್ಲಿ ಏನೋ ಇದೆ ಅಂತ ಅನ್ನಿಸ್ತಾ ಇದೆ, ಇಬ್ಬರು ಚೆನ್ನಾಗಿದ್ದೀರಾ ತಾನೇ, ಜಗಳ ಆಡ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯೋ ಆ ಥರ ಏನೂ ಇಲ್ಲ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಮುತ್ತು ಕೂಡ, ನಿಜ ಹೇಳು ಹರಿ, ನನಗೆ ಮುಂಚೆಯಿಂದನೂ ಏನೋ ಅನುಮಾನ ನಿನ್ನ ಮೇಲೆ, ಏನೋ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ನಿಸ್ತಾ ಇದೆ, ಇಬ್ಬರು ಜಗಳ ಆಡ್ಕೊಂಡಿದ್ದೀರಾ, ಏನಾಗಿದೆ ಹೇಳು ಹರಿ ಅಂತ ಕೇಳಿದ್ದಕ್ಕೆ, ಇಲ್ಲ ಅಣ್ಣ ನಾವಿಬ್ಬರು ಚೆನ್ನಾಗೇ ಇದ್ದೀವಿ ಚೆನ್ನಾಗೇ ಇದ್ದೀವಿ, ನೀನು ಅಂದ್ಕೊಂಡಿರೋ ಥರ ಏನೂ ಇಲ್ಲ ಅಣ್ಣ, ಅದು ಅವ್ರ ಅಪ್ಪಂದು ಸ್ವಲ್ಪ ಏನೋ ಯೋಚನೆಯಲ್ಲಿದ್ದಾರೆ ಅಷ್ಟೇ, ಅವ್ರ ಅಪ್ಪಂದೇ ಚಿಂತೆ ಅಂತ ಹೇಳಿದ್ದಕ್ಕೆ ಭಾರತಿ, ನನಗ್ಯಾಕೋ ಆ ಥರ ಅಂತ ಅನ್ನಿಸ್ತಾ ಇಲ್ಲ, ನಿಮ್ಮಿಬ್ಬರ ಮಧ್ಯದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಇಲ್ಲ ಭಾರತಿ, ಆ ಥರ ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ನನಗೇನೋ ಇದೆ ಅಂತ ಅನ್ನಿಸ್ತಾ ಇದೆ, ನಿಜ ಹೇಳು ಈ ರಿಸೆಪ್ಷನ್ ನಡೆಯುತ್ತೋ ಇಲ್ವೋ ಅಂತ ಹೇಳಿದ್ದಕ್ಕೆ, ನಡೆಯುತ್ತೆ ಅಣ್ಣ ಅಂತ ಹೇಳಿದಾಗ ಭಾರತಿ, ಏನೋ ನೀನು ಒಬ್ಬನೇ ಬಂದು ನಿಂತ್ಕೊಂತೀಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ನಾವಿಬ್ಬರು ಬರ್ತೀವಿ ಅಂತ ಹೇಳಿದಾಗ, ಇಲ್ಲ ಅವ್ರು ರೆಡಿ ಆಗಲ್ವಂತೆ ಅಂತ ಹೇಳಿದ್ದಾಯಿತು ತಾನೆ, ಮತ್ತಿನ್ನೇನು ಏನೋ ಪ್ರಾಬ್ಲಮ್ ಆಗಿದೆ ನನಗೆ ಗೊತ್ತು ಅಂತ ಹೇಳಿದಾಗ, ಅಣ್ಣ ನೀನೇನು ಬೇಜಾರು ಮಾಡ್ಕೋಬೇಡ ಅಣ್ಣ, ನಾನು ಹೋಗಿ ಮಾತಾಡ್ತೀನಿ ಅಂತ ಹರಿ ಚಂದನ ರೂಮ್ ಕಡೆಗೆ ಹೋಗ್ತಾನೆ. ಹೋಗಿದ್ದನ್ನು ನೋಡಿ ಭಾರತಿ ಮುತ್ತು ಹತ್ರ, ಮಾವ ಇದು ರಿಸೆಪ್ಷನ್ ನಡೆಯುತ್ತೆ ತಾನೇ ಅಂತ ಹೇಳಿದಾಗ ಮುತ್ತುಗೆ ತುಂಬಾ ಚಿಂತೆ ಆಗುತ್ತೆ. ಯೋಚನೆ ಮಾಡ್ತಾ ನಿಂತ್ಬಿಡ್ತಾನೆ. ಇಲ್ಲಿ ಕಂಟಿ ಮತ್ತು ಮಹಿ ಇಬ್ಬರೂ ವಿಡಿಯೋ ತೋರಿಸಿದ್ದನ್ನ ನೋಡ್ತಾರೆ. ಅದರಲ್ಲಿ ಒಬ್ಬ ಶ್ರೀಮಂತ ಆಗರ್ಭ ಶ್ರೀಮಂತ ಮಗಳು ಒಬ್ಬ ಡ್ರೈವರ್ ಜೊತೆ ಓಡೋದ್ಲು ಅಂತ ಅಂದ್ಬಿಟ್ಟು ನ್ಯೂಸ್ ಆಗ್ತಾ ಇರುತ್ತೆ. ಅದನ್ನು ನೋಡಿ ನಮ್ಮ ಹರಿ ಅಣ್ಣ ಇಷ್ಟೆಲ್ಲ ಫೇಮಸ್ ಆಗ್ಬಿಟ್ನಾ ಅಂತ, ತುಂಬಾ ಗ್ರೇಟ್ ಆಗ್ಬಿಟ್ಟ ನಮ್ಮ ಅಣ್ಣ ಅಂತ ಹೇಳಿದ್ದಕ್ಕೆ ಮಹಿ, ಕಂಟಿ ಇಲ್ಲ ಅಣ್ಣನಿಗಿಂತ ನಮ್ಮ ಅತ್ತಿಗೆನೇ ತುಂಬಾ ಗ್ರೇಟು, ನಮ್ಮ ಅಣ್ಣನೇ ಬೇಕು ಅಂತ ಅವ್ರ ಜೊತೆಗೆ ಬಂದಿದ್ದಾರೆ ಅಂದಮೇಲೆ ಅವರೇ ಗ್ರೇಟ್ ಅಂತ ಹೇಳ್ತಾ ಇರ್ತಾನೆ. ಹೌದಣ್ಣ ನೀನು ಹೇಳೋದೇನೋ ನಿಜ ಅಂತ ಹೇಳಿದಾಗ ಅಲ್ಲಿರೋರೆಲ್ಲರೂ ಒಂದೊಂದಲ್ಲ ಒಂದೊಂದು ತಲೆಗೆ ಒಂದೊಂದು ಮಾತಾಡ್ತಾ ಇರ್ತಾರೆ. ಅಯ್ಯೋ ಈಗ ದುಡ್ಡೇ ಇಲ್ಲ ಹಾಗೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇನ್ನೇನು ದುಡ್ಡಿನ ಹೊಳೆನೇ ಹರಿಯುತ್ತಲ್ಲ ಮುಂದೆ ಅಂತ ಒಬ್ರು ಹೇಳ್ತಾರೆ. ಒಬ್ಬರು ಪ್ರೀತಿ ಕುರುಡಲ್ವಾ ಅಂತ ಇನ್ನೊಬ್ರು ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇರ್ತಾರೆ. ಆಗ ಕಂಟಿ, ನೀವೆಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ, ನಾವು ಚೆನ್ನಾಗಿರೋದನ್ನ ನಿಮಗೆ ಸಹಿಸೋಕ್ಕಾಗಲ್ವಲ್ಲ, ಅದಕ್ಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಬೈತಾನೆ. ಸರಿ ಆಯಿತು ಅಂತ ಎಲ್ಲರೂ ಕೂತ್ಕೊತಾರೆ. ಚಂದನ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ತುಂಬ ಯೋಚನೆ ಮಾಡ್ತಾ ಬೆಡ್ ಮೇಲೆ ಕೂತಿರ್ತಾಳೆ ರೂಮಲ್ಲಿ. ಸಡನ್ನಾಗಿ ಹರಿ ಓಪನ್ ಮಾಡ್ತಾನೆ ಡೋರ್ನ. ಅದನ್ನು ಗಮನಿಸಿದ ಚಂದನ, ಓ ಮುಗೀತಾ, ಎಲ್ಲರೂ ನಿಜ ಹೇಳಿದ್ರ ಇವಾಗ, ಈಗಲಾದರೂ ಸತ್ಯ ಹೇಳಿದ್ರಾ ಇಲ್ವಾ ಅಂತ ಆ ಕಡೆನೇ ತಿರುಕೊಂಡು ಮಾತಾಡ್ತಾಳೆ. ಆದರೆ ಹರಿ ಏನು ಮಾತಾಡೋದಿಲ್ಲ. ಅದನ್ನು ನೋಡಿ ಸಡನ್ನಾಗಿ ತಿರುಗಿದ ತಕ್ಷಣ ಹರಿ ಸೂಟ್ ಹಾಕೊಂಡಿರ್ತಾನೆ. ಅದನ್ನು ನೋಡಿ ಚಂದನ ಫುಲ್ ಶಾಕ್ ಆಗಿ ನಿಂತ್ಕೊಂಡು ಏನ್ರಿ ಇದು ಅಂತ ಹೇಳಿದ್ದಕ್ಕೆ, ಅದು ಸೂಟು, ಅದು ಅಣ್ಣ ಕೊಟ್ಟ ಪ್ರೀತಿಯಿಂದ ಅದಕ್ಕೆ ಹಾಕೊಂಡು ಬಂದೆ ಅಂತ ಹೇಳಿದ್ದಕ್ಕೆ, ಅದೇ ಯಾಕೆ ಹಾಕ್ಕೊಂಡ್ರಿ ಅಂತ ಕೇಳ್ತಾಳೆ. ಅದಕ್ಕೆ ಅಲ್ಲ ಅಣ್ಣ ಪ್ರೀತಿಯಿಂದ ಕೊಟ್ಟ ಅವನ ಮಾತನ್ನ ನಾನು ಯಾವಾಗಲೂ ಮೀರಲ್ಲ, ನಿಮಗೆ ಗೊತ್ತಲ್ವಾ, ಅದಕ್ಕೆ ಹಾಕೊಂಡು ಬಂದೆ ಅಂತ ಹೇಳಿದ್ದಕ್ಕೆ, ಮತ್ತೆ ಹಾಗಾದರೆ ಸತ್ಯ ಹೇಳಲಿಲ್ವಾ ಅಂತ ಹೇಳಿದಾಗ, ಅಲ್ಲ ಈಗ ಹೇಳೋದು ಬೇಡ, ಒನ್ ಅವರಲ್ಲಿ ರಿಸೆಪ್ಷನ್ ಮುಗಿದ್ಬಿಡುತ್ತೆ, ಅದಾದಮೇಲೆ ಹೇಳೋಣ ಅಂತ ಹೇಳಿದ್ದಕ್ಕೆ, ಆಲ್ರೆಡಿ ನಾವಿಬ್ಬರು ಯಾಮಾರಿದ್ದೀವಿ, ನಮ್ಮನೆಯವ್ರನ್ನ ಯಾಮಾರ್ಸೋಕೆ ಹೋಗಿ ಎಲ್ಲರನ್ನೂ ಯಾಮಾರಿಸ್ತಾ ಇದ್ದೀವಿ, ಇದು ತಪ್ಪು, ನಾಳೆ ಆದರೂ ನಾನು ಮನೆಯಲ್ಲಿ ಇರೋದಿಲ್ಲ, ಆವಾಗಲಾದರೂ ನಿಮ್ಮ ಮನೆಯವ್ರಿಗೆ ತೊಂದರೆ ಆಗುತ್ತೆ, ನೋವಾಗುತ್ತೆ ಅಲ್ವಾ, ಅಂದಮೇಲೆ ಇವಾಗಲೇ ಹೇಳೋಣ, ನಾನೇ ಹೋಗಿ ಎಲ್ಲರಿಗೂ ಸತ್ಯ ಹೇಳಿಬಿಡ್ಲಾ ಅಂತ ಹೇಳಿದ್ದಕ್ಕೆ, ಅಯ್ಯಯ್ಯೋ ಆ ಥರ ಮಾತ್ರ ಮಾಡಬೇಡಿ, ಎಲ್ಲರೂ ತುಂಬಾ ಖುಷಿಯಿಂದ ಒಂದು ಹೋಪಿಂದ ಎಲ್ಲರೂ ಎಲ್ಲದನ್ನು ತಯಾರು ಮಾಡಿದ್ದಾರೆ, ಅವ್ರಿಗೆ ಬೇಜಾರು ಮಾಡೋದು ಬೇಡ, ಇದೊಂದು ಸಲ ಇನ್ನು ಒನ್ ಅವರಲ್ಲಿ ರೆಡಿ ಆಗಿಬಿಡಿ, ಅದೊಂದು ಮುಗಿಸ್ಕೊಂಡು ಬಂದು ಆಮೇಲೆ ಸತ್ಯ ಹೇಳೋಣ ಅಂತ ಹೇಳಿದ್ದಕ್ಕೆ, ನನ್ನಿಂದ ಆಗೋದಿಲ್ಲ, ಏನಂತ ಹೇಳ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ತನ್ನ ಅಲ್ಲಿದ್ದ ನೀರನ್ನು ಚೆಲ್ಬಿಟ್ಟಂತಾಳೆ. ಸಡನ್ನಾಗಿ ಮುತ್ತು ಅಲ್ಲಿಗೆ ಬರ್ತಾರೆ. ಬಂದಿದ್ದನ್ನ ನೋಡಿ ಹರಿ ಗಾಬರಿಯಾಗಿ, ಅಣ್ಣ ನೀ ಹೊರಗೆ ಇರೋಣ, ನಾನು ಮಾತಾಡ್ತಾ ಇದ್ದೀನಲ್ಲ, ಮಾತಾಡಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಅಲ್ಲ ಏನು ಸಮಸ್ಯೆ ಇಲ್ವಾ, ಯಾಕೆ ಏನಾಯಿತು ಅಂತ ಕೇಳಿದ್ದಕ್ಕೆ, ಅಣ್ಣ ನಾನು ಹೇಳಿದ್ನಲ್ಲ ಅಣ್ಣ, ನಾನು ಮಾತಾಡಿ ಕರ್ಕೊಂಡು ಬರ್ತೀನಿ, ಹೊರಗಿರು ಅಣ್ಣ ಅಂತ ಹೇಳಿದ್ದಕ್ಕೆ, ಏನೋ ಮತ್ತೆ ಮತ್ತೆ ಅದದೇ ಹೇಳ್ತಾ ಇದೀಯಾ, ಬೇಗ ರೆಡಿಯಾಗಿ ಬರಬೇಕಲ್ವಾ, ಅಲ್ಲಿ ಜನಗಳೆಲ್ಲ ಕಾಯ್ತಾ ಇದ್ದಾರೆ, ನಿಜ ಹೇಳು ಹರಿ, ನೀನು ನನ್ನಿಂದ ಏನು ಮುಚ್ಚಿಡ್ತಾ ಇಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಅಣ್ಣ ಆ ಥರ ಏನೂ ಇಲ್ಲ ಅಣ್ಣ, ನಾನು ಮಾತಾಡ್ತೀನಿ ಕರ್ಕೊಂಡು ಬರ್ತೀನಿ ಅಣ್ಣ ಅಂತ ಹೇಳಿದ್ದಕ್ಕೆ, ನಿಜ ಹೇಳು ಹರಿ, ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದೀಯ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಅವರು ಅವರಪ್ಪ ಹುಷಾರಿಲ್ಲ ಅಂತ ಬೇಜಾರಾಗಿದ್ದಾರೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ಇಲ್ಲ, ಅದಲ್ಲ, ಅದು ಸುಳ್ಳು ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಮುತ್ತು ನೋಡಮ್ಮ ಚಂದನ ಅಂತ ಹೇಳಿಬಿಟ್ಟು, ಅಲ್ಲ ನೀವು ನನಗಿನ್ನ ವಯಸ್ಸಲ್ಲಿ ಚಿಕ್ಕವರು, ನಾನು ನಿಮ್ಮನ್ನು ಹೆಸರಿಟ್ಟು ಕರಿಬೋದಾ ಅಂತ ಹೇಳಿದಾಗೆ ಅದೇನು ತೊಂದರೆ ಇಲ್ಲ ಕರೀರಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ನೋಡಮ್ಮ ಚಂದನ, ನಾವು ನಿಮ್ಮ ಅಪ್ಪಂಗೆ ಹುಷಾರಿಲ್ಲ ಅಂತ ಕೇಳಿದಾಗ ತುಂಬಾ ಬೇಜಾರಾಯಿತು ನಮಗೆ, ಮನಸ್ಸಿಗೆ ತುಂಬಾ ಬೇಜಾರಾಯಿತು. ನಿಮ್ಮಪ್ಪ ಹುಷಾರಾಗಲಿ ಬೇಗ ಅಂತ ನಾವು ದೇವ್ರಿಗೆಲ್ಲ ಪೂಜೆ ಮಾಡಿಸಿದ್ದೀವಿ ಗೊತ್ತಾ. ಅಂದರೆ ನೀವು ಯಾವ ರೀತಿಯಲ್ಲಿ ಮದುವೆ ಆದ್ರಿ, ಯಾವ ಪರಿಸ್ಥಿತಿನಲ್ಲಿ ಮದುವೆ ಆದ್ರಿ ಅನ್ನೋದು ನಿಮಗೂ ಚೆನ್ನಾಗಿ ಗೊತ್ತಿದೆ. ನೀವು ಮನೆ ಬಿಟ್ಟು ಹೋದಾಗಿಂದ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ. ಮುಂಚೆಯಿಂದನೂ ನಮ್ಮ ಮನೆ ಬಗ್ಗೆ ಅಷ್ಟಕ್ಕಷ್ಟೇ, ಅಂಥದ್ರಲ್ಲಿ ಈಗ ಮದುವೆ ಬಗ್ಗೆ ಅಂತೂ ತುಂಬಾ ಮಾತಾಡ್ತಾ ಇದ್ದಾರೆ. ಅದು ನಮ್ಮ ಇದಕ್ಕೋಸ್ಕರ ನಾನು ಇದು ಏರ್ಪಾಟನ್ನು ಮಾಡಿಲ್ಲ, ನಿಮ್ಮ ಗೌರವಕ್ಕೋಸ್ಕರ ಏರ್ಪಾಟು ಮಾಡಿದ್ದು. ಅದರಲ್ಲೂ ನಿಮ್ಮ ತಂದೆ ಹುಷಾರಾಗಿದ್ದಾರೆ, ಪರವಾಗಿಲ್ಲ ಅಂತ ಹರಿ ಹೇಳಿದ ಮೇಲೇ ನಾವು ಈ ಏರ್ಪಾಟನ್ನು ಮಾಡಿಕೊಂಡಿದ್ದು. ಈಗ ಅದನ್ನು ಕ್ಯಾನ್ಸಲ್ ಮಾಡೋ ಪರಿಸ್ಥಿತಿನಲ್ಲಿ ನಾವಿಲ್ಲ ಅಂತ ಹೇಳಿದಾಗ ಚಂದನ, ಅದು ನಾನು ನಿಮ್ಮನ್ನು ಅಣ್ಣ ಅಂತ ಕರಿಬೋದಾ ಅಂತ ಕೇಳ್ತಾಳೆ. ಅದಕ್ಕೆ ಮುತ್ತು, ಅಯ್ಯೋ ಧಾರಾಳವಾಗಿ ಕರಿಯಮ್ಮ, ನೀನು ಆ ಥರ ಕರೆದ್ರೆ ನನಗೂ ತುಂಬಾ ಖುಷಿ ಆಗುತ್ತೆ, ನೀವು ಕರೀರಿ ಅಂತ ಹೇಳಿದಾಗ, ನೋಡಿ ಅಣ್ಣ, ನೀವು ಅಂದ್ಕೊಂಡಿರೋ ಹಾಗೆ ನನ್ನ ಅಪ್ಪನಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರಿಸೆಪ್ಷನ್ ಬೇಡ ಅಂತ ಹೇಳ್ತಾ ಇಲ್ಲ, ಕಾರಣ ಬೇರೆಯೇ ಇದೆ ಅಂತ ಹೇಳಕ್ಕೆ ಹೋಗಿದ್ದಕ್ಕೆ ಹರಿ, ಅದು ಚಂದನ ಇವಾಗ ಯಾಕೆ ಅದನ್ನೆಲ್ಲ ಹೇಳ್ತಾ ಇದ್ದೀರಾ, ಎಲ್ಲ ಸರಿ ಹೋಯ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಯಾವುದೂ ಸರಿ ಹೋಗಿಲ್ಲ, ಇನ್ನೂ ನಾನು ನಿಮ್ಮನ್ನು ಯಾಮರ್ಸಿದ್ರೆ ತಪ್ಪಾಗುತ್ತೆ, ನಾನು ತುಂಬಾ ಕಷ್ಟದಲ್ಲಿದ್ದಾಗ ನಮ್ಮನೆಯವ್ರು ಯಾರೂ ನನ್ನನ್ನು ಅರ್ಥ ಮಾಡ್ಕೊಳ್ದೇ ಇದ್ದಾಗ ನೀವು ನನಗೆ ಸಹಾಯ ಮಾಡಿದ್ದೀರಾ, ನನಗೆ ನೀವು ಆಶ್ರಯ ಕೊಟ್ಟಿದ್ದೀರಾ ಇಲ್ಲಿ ಅಂದಮೇಲೆ ನಾನು ನಿಮ್ಮನ್ನ ಯಾಮರ್ಸೋದ್ರಲ್ಲಿ ಅರ್ಥನೇ ಇಲ್ಲ, ನಿಮಗೆ ನಾನು ನಿಜ ಹೇಳಲೇಬೇಕು, ನೀವು ಅಂದ್ಕೊಂಡಿರೋ ಹಾಗೆ ಯಾವುದೂ ಇಲ್ಲ ಇಲ್ಲಿ ಅಂತ ಹೇಳಿದ್ದಕ್ಕೆ, ಏನಮ್ಮ ಹೇಳ್ತಾ ಇದೀಯಾ ನೀನು ಅಂತ ಹೇಳಿದ್ದಕ್ಕೆ, ನೋಡಿ ಅಣ್ಣ, ಇವಾಗ್ಲೂ ನೀವು ನನ್ನ ಗೌರವದ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ಅಂದಮೇಲೆ ನಿಮ್ಮನ್ನು ನಾವು ಯಾಮರ್ಸೋದಕ್ಕೆ ಸಾಧ್ಯನೇ ಇಲ್ಲ, ನಾವು ನಿಮಗೆ ನಿಜ ಹೇಳಲೇಬೇಕು, ನೀವು ಅಂದ್ಕೊಂಡಿರೋ ಹಾಗೆ ನನ್ನ ಅಪ್ಪನಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ನಾನು ಈ ರಿಸೆಪ್ಷನ್ ಬೇಡ ಅಂತ ಹೇಳ್ತಾ ಇಲ್ಲ, ಕಾರಣ ಬೇರೆಯೇ ಇದೆ, ನೀವು ಅಂದ್ಕೊಂಡಿರೋ ಹಾಗೆ ಇದು ನಿಜವಾದ ಮದುವೆ ಅಲ್ಲ, ನಮ್ಮಪ್ಪ ಅಮ್ಮನಿಗೆ ನಂಬಿಸೋದಕ್ಕೆ, ಅವರಿಂದ ನಾನು ಹೊರಗಡೆ ಬರೋದಕ್ಕೆ ಆಗಿರುವಂಥ ನಾಟಕದ ಮದುವೆ ಅಂತ ಹೇಳಿದ ತಕ್ಷಣ ಮುತ್ತುಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಈ ಸಾರಿ ಅಣ್ಣ ಅಂತ ಹೇಳ್ತಾ ಇರ್ತಾನೆ, ಆದರೆ ಮುತ್ತು ಅದನ್ನು ಯಾವುದನ್ನು ಕೇಳಿಸ್ಕೊಳ್ಳೋ ಪರಿಸ್ಥಿತಿನಲ್ಲಿರೋದಿಲ್ಲ. ಆವಾಗ ಚಂದನ, ಇಲ್ಲ ಅಣ್ಣ, ನನ್ನನ್ನು ನಮ್ಮ ಮನೆಯಲ್ಲಿ ಒಬ್ಬ ಸೈಕೋ ಜೊತೆಗೆ ಮದುವೆ ಮಾಡಬೇಕು ಅಂತ ಫಿಕ್ಸ್ ಮಾಡಿದರು, ನನಗೆ ಆ ಮದುವೆ ಇಷ್ಟ ಇರಲಿಲ್ಲ, ಅವನಂದ್ರೇ ನನಗೆ ಇಷ್ಟ ಇರಲಿಲ್ಲ. ಆಗ ನಾನು ಹರಿಯವರ ಹೆಲ್ಪ್ ಕೇಳಿದೆ, ಆಗ ಅವರು ನನಗೆ ಸಹಾಯ ಮಾಡಿದ್ರು. ನಾನು ಬೆಂಗ್ಳೂರಿಗೆ ಹೋಗಬೇಕು, ನಾನು ಚೆನ್ನಾಗಿ ಓದಬೇಕು, ಜಾಬ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಆಗ ಹರಿ ಅವರು ನನಗೆ ಆಯಿತು, ನಾನು ಬೆಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಕನಸುಗಳೆಲ್ಲ ಈಡೇರಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಒಪ್ಕೊಂಡೆ, ಮನೆ ಬಿಟ್ಟು ಹೊರಗಡೆ ಬರೋದಕ್ಕೆ ನಿರ್ಧಾರ ಮಾಡಿದೆ. ಹೊರಗಡೆ ಬಂದಾದಮೇಲೆ ನಮ್ಮ ಮನೆಯವರೆಲ್ಲರೂ ನಮ್ಮನ್ನು ಹುಡ್ಕೊಂಡು ಬಂದರು. ಆಗ ಓಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಸೇರಿಕೊಂಡ್ವಿ. ನಾನು ನಾನು ಅಲ್ಲಿ ತಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಮದುವೆ ಆಗ್ತೀನಿ ಅಂತ ಒಪ್ಕೊಂಡು ಹೊರತು ತಾಳಿ ಕಟ್ಟಿಸ್ಕೊಂಡೆ ಹೊರತು ಮದುವೆ ಆಗೋದಕ್ಕೆ ಅಲ್ಲ ಅಣ್ಣ. ಇವಾಗ ರಿಸೆಪ್ಷನ್ ಅಂತಂದರೆ ಹೇಗಣ್ಣ, ನಾನು ಇನ್ನೂ ಅದರಿಂದನೇ ಹೊರಗಡೆ ಬಂದಿಲ್ಲ ಅಂಥದ್ರಲ್ಲಿ ಇವಾಗ ರಿಸೆಪ್ಷನ್ ಅಂದರೆ ಹೇಗೆ? ನನ್ನಿಂದ ಆಗಲ್ಲ ಅಣ್ಣ, ನನಗೆ ಆ ಶಕ್ತಿನೂ ಇಲ್ಲ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಈ ರಿಸೆಪ್ಷನ್ಗೆ ಬರೋ ಮನಸ್ಥಿತಿನಲ್ಲಾಗಲಿ ಶಕ್ತಿ ಆಗಲಿ ನನ್ನಲ್ಲಿ ಯಾವುದೂ ಇಲ್ಲ. ನಾನಿನ್ನೂ ಏನೋ ಸಾಧನೆ ಮಾಡಬೇಕು ಹಾಗೆ ಹೀಗೆ ಅಂತ ಎಲ್ಲ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಏನೇನೋ ಆಗ್ತಾಯಿದೆ, ಇದೆಲ್ಲ ನನಗೆ ಆಗ್ತಾ ಇಲ್ಲ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಚಂದನ ಕೇಳ್ಕೊತಾಳೆ. ಆಗ ಮುತ್ತು ಹರಿ ಹತ್ರ ಏನೋ ಇದು ಅಂತ ಕೇಳಿದ್ದಕ್ಕೆ ಅದು ಅಣ್ಣ ಸಾರಿ ಅಣ್ಣ ಅಂತ ಹೇಳ್ತಾನೆ. ಆಗ ಮುತ್ತುಗೆ ಹರಿ ಇಲ್ಲ ಅವಳೇ ನನಗೆ ಪ್ರಪೋಸ್ ಮಾಡಿದ್ದು ಅಂತ ಹೇಳಿದ್ದೆಲ್ಲ ನೆನಪಾಗುತ್ತೆ. ಆಗ ಮುತ್ತುಗೆ ತುಂಬಾ ಕೋಪ ಬಂದು ಹರಿ ಅಂತ ಹೇಳಿದಾಗ ಅಣ್ಣ ಸಾರಿ ಅಣ್ಣ, ಅಣ್ಣ ಸಾರಿ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಮುತ್ತು ಅವನಿಗೆ ಹೊಡಿತಾನೆ. ಆಗ ಚಂದನ ಅಣ್ಣ ದಯವಿಟ್ಟು ಅವ್ರಿಗೆ ಹೊಡಿಬೇಡಿ ಅಣ್ಣ, ಇವರು ನನಗೆ ಸಹಾಯ ಮಾಡೋಕ್ಕೆ ಬಂದರು ಅಷ್ಟೇ, ಅವ್ರದ್ದೇನೂ ತಪ್ಪಿಲ್ಲ ಇದರಲ್ಲಿ, ನಾವು ಇಷ್ಟೆಲ್ಲ ಮುಂದುವರಿಯುತ್ತೆ ಈ ಥರ ಎಲ್ಲ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ದಯವಿಟ್ಟು ಅವ್ರಿಗೆ ಯಾವುದೇ ರೀತಿ ಹೊಡಿಬೇಡಿ ಅಣ್ಣ, ಅವ್ರಿಗೆ ಬೈಬೇಡಿ, ನನ್ನಿಂದನೇ ಇದೆಲ್ಲ ಆಗಿದ್ದು, ನಾನು ನಾಳೆಯಿಂದ ಈ ಮನೆಯಲ್ಲಿ ಇರೋದಿಲ್ಲ, ನಾನು ನಾಳೆ ಯಾವ್ದಾದ್ರು ಹಾಸ್ಟೆಲು ಪಿ ಜಿನೋ ಹುಡ್ಕೊಂಡು ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ, ಇನ್ನು ನನ್ನಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದ್ದಕ್ಕೆ ನೀವ್ಯಾಕಮ್ಮ ಸಾರಿ ಕೇಳ್ತೀರಾ ನನ್ನ ಹತ್ರ, ನೀವೆಲ್ಲ ನಿಜಾನೇ ಹೇಳಿದ್ದೀರಾ ನನ್ನ ಹತ್ರ, ಅಂತೂ ಕೊನೆಗೂ ನೀನು ಯಾಮಾರಿಸ್ಬಿಟ್ಟಿಯಲ್ಲೋ ಅಂತ ಹೇಳಿದ್ದಕ್ಕೆ ಅಣ್ಣ ಅದು ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅದು ಅಲ್ಲ ಇದು ಅಲ್ಲ ಕಣೋ, ಅಲ್ಲ ನಮ್ಮನ್ನು ಯಾಮಾರಿಸ್ಬಿಟ್ಟೆ ಅಲ್ವಾ, ಇವಾಗ ಗೊತ್ತಾಗ್ತಾ ಇದೆ ನಮ್ಮನೆ ಬಗ್ಗೆ ನಿಮ್ಮ ಹತ್ರ ಎಲ್ಲವನ್ನೂ ಹೇಳಿದಾನೆ ಇವನು ಅಂತ ಅಂದ್ಕೊಂಡಿದ್ದೆ, ಆದರೆ ಇವನು ಎಷ್ಟು ಸತ್ಯ ಹೇಳಿದಾನೆ ಅಂತ ಇವಾಗ ನನಗೆ ಅರ್ಥ ಆಗ್ತಾ ಇದೆ. ನಿಮ್ಗೊಂದು ವಿಷಯ ಗೊತ್ತಾ, ಎಲ್ಲರೂ ಜನಗಳು ಒಂದೊಂದು ಮನೆಗೆ ಒಂದೊಂದು ಹೆಸರನ್ನ ಇಟ್ಟಿರ್ತಾರೆ. ಅದು ದರಿದ್ರ ಮನೆ, ದುಡ್ಡು ಕಳ್ತನ ಮಾಡೋ ಮನೆ ಹಾಗೆ ಅಂತ ಎಲ್ಲ ಇಟ್ಟಿರ್ತಾರೆ. ನಮ್ಮನೆಗೆ ಯಾವ ಥರ ಹೆಸರಿಟ್ಟಿದ್ದಾರೆ ಗೊತ್ತೇನಮ್ಮ ನಿನಗೆ ಅಂತ ಹೇಳಿ, ಅದು ನಮ್ಮನೆಗೆ ಲಕ್ಷ್ಮಿ ಇಲ್ದಿರೋ ದರಿದ್ರ ಮನೆ, ಹೆಣ್ಣು ದಿಕ್ಕಿಲ್ಲದೆ ಇರೋ ಮನೆ ಅಂತ ಹೆಸರಿಟ್ಟಿದ್ದಾರೆ ಗೊತ್ತಾ ಅಂತ ಹೇಳಿದಾಗ ಚಂದನಾಗೂ ದುಃಖ ಆಗುತ್ತೆ. ನನ್ನ ತಮ್ಮಂದಿರು ಇನ್ನೂ ಅಮ್ಮ ಅಂತ ಕರೆಯೋಕ್ಕಿಂತ ಮುಂಚೆನೇ ನಮ್ಮಮ್ಮ ಹೊರಟೋಗ್ಬಿಟ್ರು. ಆವಾಗಿಂದ ನಾನೇ ನನ್ನ ತಮ್ಮಂದಿರಿಗೆ ತಾಯಿ ಅಂದೆ. ಅವ್ರನ್ನ ನಮ್ಮಮ್ಮ ಹೇಗೆ ಬೆಳೆಸ್ತಾರೋ ಹಾಗೆ ಬೆಳೆಸೋದಕ್ಕೆ ಅಂತ ತುಂಬಾ ಪ್ರಯತ್ನ ಪಟ್ಟೆ. ಆದರೆ ಇವನು ಅಂತ ಹೇಳಿದಾಗ ಸಾರಿ ಅಣ್ಣ, ಅದು ನನ್ನ ಪರಿಸ್ಥಿತಿನೂ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ನಿಂದೇನೂ ತಪ್ಪಿಲ್ಲಮ್ಮ, ಇಲ್ಲಿ ಹೊರಗಡೆ ಜನಗಳು ಎಲ್ಲ ಬಂದಿದ್ದಾರೆ, ಇವರು ನಾಟಕ ಮಾಡ್ತಾ ಇದ್ದಾರೆ ಅಂತ ಥಿಂಕ್ ಮಾಡ್ತಾ ಇದೆಯಾ? ಇಲ್ಲ, ಖಂಡಿತ ಇಲ್ಲ, ಹೊರಗಡೆ ಬಂದಿದ್ದಾರಲ್ಲ ಜನಗಳು, ಅವರು ನಮ್ಮ ಸಂತೋಷನ ಹಂಚ್ಕೊಳ್ಳೋಕೆ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಇಲ್ಲ, ಅವರು ಈ ಮನೆಯಲ್ಲಿ ಹೇಗೆ ಸಂತೋಷವಾಗಿರ್ತಾರೆ ನೋಡೋಣ ಅಂತ ನೋಡೋದಕ್ಕೆ ಬಂದಿದ್ದಾರೆ ಅಷ್ಟೇ. ನಮ್ಮ ಅಲ್ಲಿವರೆಗೂ ಇಲ್ಲಿವರೆಗೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಶುಭ ಸಮಾರಂಭಗಳು ನಡೆದಿರಲಿಲ್ಲ. ನೀನು ಈ ಮನೆಗೆ ಬಂದಾಗ ಒಬ್ಬಳು ಹೆಣ್ಮಗಳು ನಮ್ಮ ಮನೆಗೆ ಬಂದ್ಲು ಅಂತ ನಾನು ನನ್ನ ತಮ್ಮಂದಿರು ತುಂಬಾ ಖುಷಿ ಪಟ್ಟಿದ್ವಿ. ಆದರೆ ದೇವರು ಹೀಗೆ ಕೊಡೋ ಥರ ಕೊಟ್ಟು ಹಾಗೇನೆ ಕಿತ್ಕೊಂಡ್ಬಿಟ್ಟ ಅಂತ ತುಂಬಾ ದುಃಖ ಪಟ್ಕೊಂಡು ಮುತ್ತು ಹೇಳ್ತಾ ಇರ್ತಾರೆ. ಇತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.